ಸರಿ ಅತ್ತಗ ಸರಿ. ಹಂಗ ಸ್ವಚ್ಛ ಮಾಡಿ ಸಗಣಿ ತುಂಬಿರ್ತೇವಿ, ಮತ್ತೆ ಹಾಕೋದು ಚಲೋದು. ಹೌದಿಲ್ವಾ ಗೌರವ? ಅಂತಂಡಿ ಏನ್ ತಾನ ಎಲ್ಲರ ಮೆಣ್ಸಿನ್ಕಾಯಿ ತಂದಿಟ್ಟು ನಾ 3-4 ದಿನ ಆತು. ಗಿರ್ಜಿ ಮನೆ ಕಡೆ ಹಾಯ್ವಲ್ಲು. ನಾನು ಮನಿನೊಂದಿಟ್ಟು ಸಾಬುದಾನಿ ಉಪ್ಪಿಟ್ಟು ಕೊಡಕ್ಕೆ ಹೋದಾಗ ನಾನು ಕೊಟ್ಟು ಬರಲಿಲ್ಲ. ನಾನು ಹಂಗೆ ಹೋಗ್ಬಿಟ್ಟೆ. ಬರ್ತತೆ ಏನು ಮಾಡ್ತೈತೆ, ಮತ್ತೆ ಹಣ್ಣಾಗ್ಬಿಡ್ತಾವು, ಕೆಂಪಗಾಯಿ ಆಕಾವು. ನಿನ್ನ ಮಗ ಇತ್ತಾಗ ಆಡಕ್ಕೆ ಬಂದಿರ್ತಾನೆ ತಡಿ, ಹಂಗೆ ಬಂದಂದ್ರೆ ಒಂದು ಬ್ರೇಕ್ ಹಚ್ಚಿಲ್ಲ ಹಾಕಿ ಕೊಡ್ತೇನೆ, ಹೋಯ್ತಾನ ಮನೆಗೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಗಿರೀಶ್ ಅಸುಂಡಿ ಅನ್ನೋರು ಶುಭಾಶಯ ತಿಳಿಸ್ರಿ ನಿಮ್ಮ ಕಡೆಯಲ್ಲಿದ್ದ ಅಂತ ಹೇಳಿದ್ರಿ. ಗಿರೀಶ್ ಅಸುಂಡಿ ಅವರೇ ಹಾಯ್ ರೀ, ನಮ್ಮ ಕಡೆಯಲ್ಲಿದ್ದ ಎಲ್ಲ ಒಳ್ಳೇದಾಗಲಿ, ಆ ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಕುಟುಂಬದವರಿಗೂ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha UK ಸ್ಟೋರಿಗೆ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಎಲ್ಲ ರೀತಿಯಿಂದ ನಿಮ್ಮ ಸಹಕಾರ ಪ್ರೀತಿ ನಂಗೆ ಇಲ್ಲಿ ತನಕ ಸಿಕ್ಕೈತಿ, ಮುಂದೂ ಸಿಗ್ಬೇಕಂತಂದು ನಾ ಕೇಳ್ಕೊತೀನಿ ರೀ. ಬರ್ರಿ ಮತ್ತೆ ಕತೆ ಮುಂದುವರಿಸ್ತೀನಿ. ಬದ್ನಿಕಾಯಿ ಮೊನ್ನೆ ಕೊಟ್ಟೋಗಿದ್ಲಿ ಗಿರಿಜಿ ಹೊಲ್ದಾನು, ಏನಾಗ್ಯಾವ ಏನ ನೋಡ್ತೀನಿ ತಡಿ. ಚಲೋ ಇದ್ದು ಒಂದು ದೊಡ್ಡ ದೊಡ್ಡ ಕಾಯಿ ಇದ್ವು ಅವು. ನೋಡೋಣ ತಡಿ ಹೆಂಗೆ ಏನಾಗ್ಯಾವ ಏನ. ಅತ್ತಿಯಾರು ಗುಳ್ಗಿ ತೊಗೊಂಡ್ರೇನಿಲ್ಲ, ಒಮ್ಮೆ ಮರ್ತು ಬಿಟ್ಟಿರ್ತಾರ ಅವರು. ಕೇಳೋನ್ ತಡಿ ಏನು ಮಾಡಿದ್ರೆ ಏನು. ಅತ್ತಿಯಾರ ಅತ್ತಿಯಾರ, ಗುಳ್ಗಿ ತೊಗೊಂಡಿರ್ನಿ ಇಲ್ರಿ? ಒಮ್ಮೊಮ್ಮೆ ದಾಸ ಹರಿರ್ತೀರಿ ನೀವು, ಅದಕ್ಕೆ ಕೇಳಿದ್ನಿ ರೀ. ಇಲ್ವ, ಆಗಲೇ ಮರ್ತಿದ್ನೆ, ಹೊಳ್ಳಿ ಈಗ ತೊಗೊಂಡ್ಯಾಳ. ತೊಗೊಂಡ್ರೆ ರೀ ಅತ್ತಿಯಾರ? ಹ್ಞೂ ರೀ, ಮರಿಬೇಡ್ರಿ, ಮತ್ತು ಕಣ್ಣಿಂದು ತ್ರಾಸಕ್ಕವ ಅವು, ಮರಿಯಕ್ಕೆ ಹೋಗ್ಬೇಡ್ರಿ, ನೆನಪಿಲ್ಲ ತಗೋರಿ ಅತ್ತಿಯಾರ. ಹ್ಞೂ, ಹಂಗ ಏನ ಹೊರಗೆ ಏನೋ ಸಪ್ಪಳದಂಗತ್ತೆ, ಏನೋ ಬಾಂಡೆದಾರ ಏನೋ ಬಂದಿದ್ರೆ ಹಂಗ ಹಿಂಗೆ ನೋಡ್ಕೊಂತ ಬಾಕಂತ ನಿಂತ್ನೆ, ಹಂಗ ಮರ್ತಾ ಬಿಟ್ ನೀವ. ಈ ತಗೊಂಡ್ ಕಮಲವ. ಅತ್ತಿಯಾರ ಏನು ಮಾಡೋಣ್ರಿ ಅಡ್ಗಿನ? ಆ ಬದ್ನಿಕಾಯಿ ಅದಾವ ನೋಡೇವ, ದೊಡ್ಡ ದೊಡ್ಡ ಬದ್ನಿಕಾಯಿ ಹಂಗ ಅದಾವು. ಮೊನ್ನೆ ಕಿಕ್ಕಿ ಕೊಟ್ಟೋಗಿದ್ದು, ಗಿರಿಜಾ ಕೊಟ್ಟೋಗಿದ್ದು, ಒಂದು ಸುಟ್ಟು ಬರ್ತಾ ಮಾಡ್ಬಿಡ್ಬೇಕಿಲ್ಲ? ಬರ್ತಾ ಮಾಡ್ಲಾರಿ ಅತ್ತಿಯಾರ? ಹ್ಞೂ ರೀ, ಆತಾಡ್ರಿ ಅತ್ತಿಯಾರ, ಹಂಗ ಸುಟ್ಟು ಬರ್ತಾ ಮಾಡ್ತೀನಿ ತಗೋರಿ. ಅದೇನು ಮಾಡ್ಲಿ ರೀ ಅತ್ತಿಯಾರ? ಯವ್ವ, ಪಲ್ಯ ಮುಂಜಾನೆ ಬ್ಯಾಳಿ ಅದನ್ನೆಲ್ಲ ಮಾಡಿರಿ, ತಿಂದೇವಿ. ಹೊಳ ಮಳೆ ಆಡ್ ಹೊತ್ತು ಬ್ಯಾಳಿ ಆದ್ರೆ ಎದೆ ಕುಂತಂಗಾಗಿ ತ್ರಾಸ ಆಕತ್ತದ, ಪಿತ್ತ ಆದಂಗ ಆಕತಿ. ಬರ್ತಾ ಮಾಡ್ಬಿಡ್ರಿ ಈಗ. ಈಗೇನು ಸಂಜೆ ಕರೆ ಏಟ್ ಉಂತೇವಿ, ಬರ್ತಾ ಮಾಡ್ರಿ. ಎರಡು ಬಿಸಿ ರೊಟ್ಟ್ಯಾಗ ಒಟ್ಟು ಬರ್ತಾ ಹಚ್ಕೊಂಡು ತುಪ್ಪ ಹಚ್ಕೊಂಡು ತಿಂದು ಮ್ಯಾಗ ಹೊಟ್ಟನ ಸರ್ ಉಂತಾರ. ಮಾಡೋಣ ರೀ ಅತ್ತಿಯಾರ? ಹ್ಞೂ ರೀ, ಆತಾಳ್ರಿ ಅತ್ತಿಯಾರ. ಕಮಲಕ್ಕ ಯಾರ ಕರೆದಂಗ ಆಕತ್ವ ಕಮಲವ್ವ? ಬರ್ರಿ ಗಿರಿಜಾವನ ಬಾ, ಗಿರಿಜಾ ಒಳಗೆ ಬಾ. ಈಗ ಅವರ ಕಣ್ಣು ಹೆಂಗೈತ್ರಿ? ಆರಾಮಾಗೈತೆ ರೀ? ಗಿರಿಜಾವ ಆರಾಮಾಗೈತೆ, ಬಾ ಕುಂದ್ರ ಬಾ. ಕುಂದ್ರ ಗಿರಿಜಾವ. ಈಗ ಅಕ್ಕಿ ಕಸ ಹೊಡ್ಯಕ್ ಹೋಗಿದ್ದೆ, ನಿನ್ನ ನೆನ್ಸಿದ್ ನೋಡು. ಯಾಕ ಕಮಲಕ್ಕ ಅದ ಇಲ್ಲ ಗಿರ್ಜ ಅಂತ ಬೈದಿನಿ. ಯವ್ವ ಎಲ್ಲಿ ಬೈದು? ಮೊನ್ನೆ ಮೆಣಸಿನ್ಕಾಯಿ ತರಾಕ ಅಂತ ಹೊಲಕ್ಕೆ ಹೋಗಿದ್ವಿ, 4 ದಿನ ಆತ್ ನಾವು ಹೊಲಕ್ಕೆ ಹೋಗಿ ಬಂದು ಮೆಣಸಿನ್ಕಾಯಿ ಹರ್ಕೊಂಡ್ ಬಂದಿದ್ವಿ. ಒಯ್ತಾಣ ಇವತ್ತು ಬರ್ತಾಳ ನಾಳೆ ಬರ್ತಾಳ ಅಂತೇಳಿ ನಿನ್ನ ನಾನು ಸಾಬುದಾನಿ ಉಪ್ಪಿಟ್ಟು ಕೊಡಕ್ಕೆ ಬಂದಾಗ ಹಿಡ್ಕೊಂಬರ್ಬಿಟ್ಟು ನಾನು ದ್ಯಾಸರ ಹಂಗೆ ಬಂದೆ. ಮುಂದಕ್ಕೆ ಬಂದ್ಮೇಲೆ ನೆನಪಾತು. ಅದಕ್ಕೆ ನಿನ್ನ ಮಗನ ರೈತ ಆಡಕ್ಕೆ ಬರ್ತಿರ್ತೈತಲ್ಲ, ಕರೆದು ಕೊಟ್ಟು ಕಳ್ಸಿದ್ರ ಒಯ್ತಾನ ನಾನು ಅನ್ಕೊಂಡಾಗ ನೀನ ಬಂದು ನೋಡು. ಒಯ್ಯ ಅವ್ನ ಮೆಣಸಿನ್ಕಾಯಿನ ತಂದು ಚಲೋ ಮಾಡಿದ್ ಬಿಡು. ಅಪ್ಪು ಊಟ ನಂಗೆ ಮೆಣಸಿನ್ಕಾಯಿನ ಇದ್ದಿದ್ದಿಲ್ಲ, ಮತ್ತೆ ಕೆಂಪು ಖಾರ ಹಾಕಿ ಪಲ್ಯ ಮಾಡ್ಬೇಕಾಗಿತ್ತು. ಮತ್ತೆ ಇಲ್ಲತಂದ್ರೆ ನಾವು ಓಡ್ಬೇಕಾಗಿತ್ತು ಸಂತಿ. ನಾ ಬುಧವಾರ ಸಂತಿಗೆ, ಇನ್ನು ಮತ್ತೆ ಸೋಮವಾರ ಮಂಗಳವಾರ ಬುಧವಾರ ಸಂತೆ ಕತೆ ಆಕತ್ತು. ಕಮಲಕ್ಕ ಕೊಟ್ಟು ಬಿಡವ ಯವ್ವ, ಚಲೋ ಆತು. ಇವ ಕುಂದ್ರ ಅದಾವು ಕೊಡ್ತೇನೆ, ಮತ್ತೆ ಹೊಲಕ್ಕೆ ಹೋದಾಗ ಹರ್ಕೊಂಬರ್ತೇವಿ, ಈಗ ಇದ್ದಾಸ್ ಕೊಡ್ತೇನೆ ನೋಡು ಹಂಗಾರೆ. ಹ್ಞೂ ಆತಾಳೆವ ಕೊಡು. ಇಲ್ಲ ಕಾಣ್ವಲ್ಲಲ್ಲ, ಏನೋ ಒಟ್ಟು ಸಾಯಿ ಹಾಕೋದಿತ್ತಂತವ, ಬ್ಯಾಂಕಿಗೆ ಹೋಗ್ಯಾರ ನೋಡು. ರೇ ಚಿಗವಾರ ಕಿರ್ಜವ.
ರೀ ಚಿಗವಾರ. ಗಿರ್ಜಾವ್, ತೊಂಬರ್ತೇನೆ ಮೆಣ್ಸಿಕಾಯಿನ, ಒಳಗದಾವು ತರ್ತೇನೆ. ಇನ್ನು ಆರಾಮ ಇಲ್ಲ ಅಂದ್ರೆ ಮೊನ್ನೆ ಕಮಲಕ್ಕರ ನನಗೂ ಬರ್ಬೇಕಂದ್ರ ಇವ ನಮ್ಮ ಅತ್ತಿನ ಇಗ್ರಕ್ ರೀ ಚಿಗವರ, ಎಲ್ಲಿ ಹೊರಗೆ ಬರೋದಾಗಿಲ್ಲ. ಒಂದೀಟ ಹೊರಗೆ ಕಾಲು ಊರಿದ್ನಿಲ್ಲ ಚಲುವ ನೋಡು ಜಗಳ. ಹಂಗಾಗಿ ಎಲ್ಲಿ ಹಾದಿಲ್ಲ ನೋಡ್ರಿ ನಾನು. ಅತ್ತಾಗ ಅಜಕ್ಕೂ ಅಜಕ್ಕೂ ಒಟ್ಟು ಕಂಡಾರನ್ನ ಮಾತಾಡ್ಸೋದು ಮನ್ಯಾಗ ಕುಂದ್ರದಾಗಿತ್ತು ನೋಡ್ರಿ. ಅದಕ್ಕೆ ಇವತ್ತು ಬಂದು ನೋಡ್ರಿ, ಹೋಗೇ ಬರೋನ್ ತಡಿ ಅಂತ ಹೇಳಿ. ಅವ ಯಾಕೆ ಹೊಲ್ದಾಗ ಬಿಡು, ನಿಮ್ಮ ತೊಟ್ಟು ಕಿರ್ಷಷ್ಟಿ ಇದೈತೆ, ಏನು ಮಾಡೋದು? ಹಂಗೆ ಹೋಗುದು ನೋಡುವ. ಏನು ಮಾಡೋದ್ರಿ ಮತ್ತೆ, ಹಂಗೆ ಹೋಗುದ್ರಿ ಚಿಗವರ. ಹೋಗಿರ್ರಿ ಒಯ್ಯ, ಮತ್ತೆ ಇತ್ತ ಬಂದಾಗ ಬುಟ್ಟಿ ತುಂಬ ಇದ್ನ. ಈಗ ಮಂಜು ಬಂದ್ರ ಕೊಡ್ತೇನವ, ಇಲ್ಲ ತಂದು ನಾನು ಅಡ್ಡಾಡ್ಕೊಂತ ಬಂದು ಕೊಟ್ಟೋಕಿನ ಕಮಲಕ್ಕ. ಸಂಜಿದ ಅಡಿಗೆ ಆಗ್ಬೇಕನ ಕಮಲಕ್ಕ ನಿಮ್ದು? ಮುಂಜಾನೆ ಬ್ಯಾಳಿ ಪಲ್ಯ ಅದು ಮಾಡಿದ್ವಿ. ಅತ್ತಿಯಾರ ನೀ ಕೇಯ್ನೆ ಒಟ್ಟು ಬರ್ತಾ ಮಾಡ್ಬಿಡು ಅಂತಂದ್ರೆ, ಮೊನ್ನೆ ಕೊಟ್ಟಿದ್ದಲ್ಲ ಬದ್ನಿಕಾಯಿ, ಯಾರೋ ತೋಟ ತೊಗೊಂಬಂದಾರ ಅಂತಂದು ಕೊಟ್ಟು ಹೋಗಿತ್ತಿ. ಅವು ಹಂಗದವ, ಮಾಡೇ ಇಲ್ಲ, ಹಂಗ ಅರ್ಬಿ ಮುಚ್ಚಿಟ್ಟೇವಿ, ಏನಾಗಿಲ್ಲ, ಚಲೋ ಅದಾವು. ಅವನ ಒಟ್ಟು ಸುಟ್ಟು ಬರ್ತಾ ಮಾಡ್ಬೇಕಂತ. ಇದು ಅಡಿಗೆ ಆಗ್ಬೇಕನ ಗಿರ್ಜವ? ಅವ ಮುಂಜಾನೆ ರೊಟ್ಟಿ ಮಾಡಿದ್ದೆ, ನನ್ನ ಗಂಡ ಹೊಲಕ್ಕೆ ಹೋಗ್ಕಿನ ಅಂತಂದ ರೊಟ್ಟಿ ಮಾಡಿದ್ದೆ. ಇನ್ನೂ ಒಂದು ನಾಲ್ಕು ರೊಟ್ಟಿ ಹಂಗದವು. ನಮ್ಮ ಅತ್ತೆ ಅಂಕರ್ ಇಲ್ಲ ಊರಾಗ, ಮತ್ತು ಹೋಗ್ಯಾಳ ಮಗಳ ಮನೆಗೇನ ಕೆಲಸ ಇತ್ತು ಬಾ ಅಂದ್ಲು ಅಂತಕಿ ಹೋಗ್ಯಾಳ. ನಾವ ಮೂರ ಮಂದಿ. ಇವ ಮುಂಜಾನೆ ರೊಟ್ಟಿ ತಿನ್ನೋದಿಲ್ಲ ಮಗ ಮಂಜು, ಮತ್ತು ಅವಂಗೇನ್ರ ಒಟ್ಟು ಅನ್ನ ಸಾರ ಬಿಸಿ ಮಾಡಿ ತಿಂತಾನವ. ಮತ್ತು ನನ್ನ ಗಂಡ ಬಂದ್ರಂಕರ ರೊಟ್ಟಿ ಮುಂಜಾನೆ ದೊಡ್ಡ ಪಲ್ಯ ಐತಿ, ಒಟ್ಟು ತಿಂದು ಒಟ್ಟು ಅನ್ನ ಸಾರು ಉಂತಾರ ಮ್ಯಾಲೆ. ಯಾಕೆ ಹೊಲ್ದ ಕುಡಿಯವ, ಏನು ಅಡುಗೆ ಕಡ್ಸೋದು? ಏನು ಚೆಲ್ಲಿದ್ರೆ ಅದಕ್ಕೆ ಬಂತು, ಇದ್ದದ್ದು ತಿಂದು ಮುಗ್ಸುದ್ವ. ಮತ್ತು ಎಲ್ಲೇ ಹೊಳ ಮಳ ಇದ್ದಿದ್ದಕ್ಕೆ ಅಡ್ ಚಲ್ಲಿ ಮಾಡೋದಿರ್ತೈತಿ, ಹೌದಿಲ್ಲ ಗಿರ್ಜವ? ಹ್ಞೂ ರೀ ಚಿಗವ್ರ, ನಾವು ಪಲ್ಯ ರೊಟ್ಟಿ ಇದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ರಿ. ನೋಡ್ರಿ, ಮ್ಯಾಗ ಅನ್ನ ಸಾರು ಮಾಡಿಬಿಡ್ತೇನೆ. ಏನಾರ ಇವು ಕಾಯಿಪಲ್ಲೆ ಇದ್ರೆ ಎಲ್ಲ ಹೆಚ್ಚಿ ಒಟ್ಟು ಪಲಾವ್ ಅನ್ನ ಮಾಡಿರ್ತೇನೆ ರೀ. ಇಲ್ಲ ತಂದು ಒಟ್ಟು ಅನ್ನ ಸಾರು ಮಾಡಿ ಕೈ ಬಿಡ್ತೇನೆ, ಉಂಡು ಅಡ್ಡಾಡ್ತಾನೆ ರೀ. ನನ್ನ ಮಗಂದು ಏನು ಚಿಂತಿಲ್ಲ. ಕಮಲಕ್ಕೆ ಏನಾರು ಕೊಟ್ಟಿರ್ತಾಳ, ತಿಂದ್ಕೊಂತ ಅಡ್ಡಾಡ್ತೈತಿ. ನೀನು ನೋಡಿದ್ರಿಲ್ರಿ, ಸಾಬುದಾನಿ ಉಪ್ಪಿಟ್ಟು ಕೊಟ್ರೆ ಚಿಗವರ ಮಾಡಿದ್ ನಾವ. ನೀವು ಮಾಡಂದ್ರೆ ಮಾಡಿಲ್ಲ ಅಂತ ಹೇಳಿಲ್ಲನ್ರಿ ಕಮಲಕ್ಕರ್. ಕಮಲಕ್ ಬಂದು ಅವಲಕ್ಕಿ ಮಾಡಿದ್ರೆ ತಿನ್ಲಿಲ್ರಿ, ಹಲ್ ಮ್ಯಾಗ ಇಡ್ಲಿಲ್ಲ. ಮತ್ತು ಕಮಲಕ್ ತಂದಿದ್ದು ಸಾಬುದಾನಿ ಉಪ್ಪಿಟ್ಟು ತಿಂದು ಅಡ್ಡಾಡಿದ್ ನೋಡ್ರಿ. ಹುಡುಗರು ಹಂಗ ಬಿಡ ಯಾವಾಗ ಗಿರ್ಜವ. ಕರಿತೀವಲ್ಲ, ಒಟ್ಟ ಬರೋದಿಲ್ಲ ಗಿರ್ಜವ. ನಮ್ಮ ಮನೆ ಒಂದು ಆಡ್ತಿರ್ತೈತಲ್ಲ, ಎದಕ್ಕರ ಮುಂಜಾನೆ ನಮ್ಮ ಹೊತ್ತದ ಡೈರೆಕ್ಟ್ ಕಳಿಸ್ತೀವಿ ಹೊಕ್ಕನ, ಬಾರ್ಲಾ ಒಟ್ಟು ನಾಷ್ಟ ಮಾಡ್ಕೊಂಡು ಹೋಗಿ ಅಂತ, ಇಲ್ಲ ರೊಟ್ಟೆ ದೊಡ್ಡ ಬಿಸೆವು ಒಯ್ಯಂತ ಬಾ ದಬ್ಬಿಗೆ ಅಂತಂದ್ರೆ, ವಲ್ವೇ ದೊಡ್ಡವ ಅವು ಮಾಡ್ಯಾಳ ಅಂತ ಓಡೋಗ್ಬಿಡ್ತಾನ. ಹೇಳ್ತಾನ ಕಮಲಕ್ಕ ಬಂದು, ಕಮಲ ದೊಡ್ಡವ ಕರದ್ಲು ತಿನ್ನಾಕ, ನಾ ಹೋಲಿಲ್ಲವ ಅಂತಂದು. ನಾ ಬೈತೀನಿ, ಹೋಗ್ಬೇಕಿಲ್ಲಲ್ಲ, ತಿಂದು ಬರ್ಬೇಕಿಲ್ಲ ಅಂದ್ರೆ, ಇಲ್ಲವ ಸಾಲಿಗೆ ಹೊತ್ತಾಗಿತ್ತು ಬನ್ನಿ ಅಂತತಿ. ಅಕ್ಕ, ಅಯ್ಯಯ್ಯ, ಬಂದ್ರಿ ನೀಲ? ಇಷ್ಟೊತ್ತನ ಹೊರಗೆ ಕುಂತಿದ್ವಿ ನೋಡು. ನೀವು ಬಂದದ್ದ ಗೊತ್ತಾಗಲಿಲ್ವ ನನಗೆ. ಈಗ ಗಿರ್ಜಾ ಕುಂತಿದ್ಲ, ಹಂಗಾಗಿ ಜೊತೆ ಕುಂತ್ನೆ. ಹೊಕ್ಕಿನೋ ನಂದು ಅಡುಗೆ ಹೊರೆ ಹೊತ್ತಕತ್ತಂತೆ ಒಳಗೆ ಬಂದೆ, ನೀವು ಬಂದಿರೇನ? ಹ್ಞೂ ಅಕ್ಕ, ಅವ್ರ ಅತ್ತಾಗ ಬೆಟ್ಟ ಆದ್ರಕ್ಕ ಅಲ್ಲಿ ಅವ್ರ ಮನೆ ಕಡೆ ಹೊಂಟಿದ್ರು, ಅತ್ತಾಗಿಂದ ಬರಾತಿದ್ವಿ. ನಿಮ್ಮ ಮನ್ಯಾಗ ಇದನ್ನ ಬಂದು ನೋಡುವ ಅಂತಂದು ಹೋದ್ರಕ್ಕ ಅವ್ರು. ನಾವ್ ಇತ್ತ ಬಂದ್ವಿ ನೋಡು. ಇವರು ಬಿಟ್ಟು ಹೊಳ್ಳಿ ಹೊಲಕ್ಕೆ ಹೋದ್ರಕ್ಕ ಅವ್ರ. ಏನೋ ಕೆಲಸ ಐತ್ ಬರ್ತೇನಿ, ನೀವು ಹೋಗಂತಂದ್ರಕ್ಕ. ಬಂದು ಈಗ ಕೈಕಲ್ ಮರ್ ತಗೊಂಡು ನೋಡಕ್ಕ. ನೀರದು ಕುಡಿವ? ಕುಡುದ್ನೆಕ್ಕ, ನೀರು ಕುಡುದ್ನೆ. ಏನು ಮಾಡತ್ತಕ್ಕ, ಬರ್ತಾ ಮಾಡ್ತೇನೆ? ಹ್ಞೂ ಇವ ಬದ್ನಿಕಾಯಿ ಕೆಡ್ತಾವ ಇವು, ಅದಕ್ಕೆ ಎಣ್ಣೆ ಹಚ್ಚಿ ಒಂದಿಟ್ಟು ಸುಡಾಕಿಟ್ಟೇನಿ, ಬರ್ತಾ ಮಾಡ್ರಿ ಬಿಟ್ರತಂತ. ರೊಟ್ಟಿ ಮಾಡ್ಬೇಕ ಬಿಸಿವು, ಅದ್ರ ಜೊತೆ ತಿಂತಾರ. ಮುಂಜಾನೆ ಬ್ಯಾಳಿ ಪಲ್ಯ ಆಗೈತಿ, ಹೊಳ ಮಳ ಏನು ಮಾಡ್ತೀರಿ, ಬರ್ತಾ ಹಚ್ಕೊಂಡು ಎರಡು ರೊಟ್ಟಿ ತಿಂದು ಅನ್ನ ಸರ್ ಉಂತಾರ ಗಂಡ್ಮಕ್ಳು, ರೊಟ್ಟಿ ಬರ್ತಾ ಮಾಡ್ಬಿಡ್ರ ಅಂದ್ರೆ ಅತ್ತಿಯಾರು. ಅದಕ್ಕೆ ಮಾಡಕ್ಕಂತ ಕುಂತಿದ್ ನೀವು. ಸರಿ ತಿನ್ನಕ್ಕ, ನಾ ಮಾಡ್ತೀನಿ. ಬೇಡ, ಇಷ್ಟೊತ್ತನ ಗಾಳ್ಯಾಗ ಅದು ಹೋಗಿ ಬಂದು ಕುಂದ್ರ ಒಂದಿಟ್ಟು. ಅಲ್ಲೇನಷ್ಟು ಗಾತ್ಲಿರ್ಲಿಲ್ವಾ ಅಕ್ಕ? ಇಲ್ಲೇ ನೋಡಿ ಇತ್ತಾಗನ ಬಸ್ ದೌಡ್ ಸಿಗ್ಲಿಲ್ಲಕ್ಕ ನಮಗೆ. ಅದಕ್ಕೆ ಎಲ್ಲಿದ್ ಬಿಡತ್ತಾಗ ಅಂತ ಹೇಳಿ ಬಂದ್ವಿ ಅಕ್ಕ. ಬಡ ಬಡ ಆಟೋ ಇದ್ವಕ್ಕ, ಆಟೋಕ್ಕೆ ಬಂದ್ಬೇಕ. ಹೌದನ? ಬೇಷಾತ್ ಬಿಡು ಆಟೋಕ್ಕೆ ಬಂದದ್ದು. ಏನು ಬಸ್ ಗದ್ಲು ಬಿಡ ಯವ್ವ, ಎಲ್ಲಾರ ಒಬ್ರ ಮ್ಯಾಗ ಒಬ್ರು ಬೀಳ್ತಾವು, ನಾವು ಹತ್ತಿಸೋದೇ ಬೇಡ, ಅವ್ರು ಹತ್ತಿಸ್ತಾರ. ಹೋಲ್ ಬಿಡು, ಇತ್ತ ಬಂದಿದ್ದ ಬೇಷಾತ್. ಹ್ಞೂ ಅಕ್ಕ, ಕಂಡಾಪಟ್ಟಿ ಗದ್ಲ ಬಸ್ ಅಂಕರ. ಹ್ಞೂ ಯವ್ವ, ಜಗ್ ಗದ್ಲ ಬಿಡು ಬಸ್ ಈಗ ಅಂಕರ. ತಡಿವ, ಹೊಳೆ ಸಿಡ್ತೇನೆ ನಿನ್ನ ಮಾಡ್ಲಿ ಒಂದಿಟ್ಟು. ಬ್ಯಾಡಕ್ಕ, ಬರೋ ಮುಂದೆ ಅಲ್ಲಿ ಚಾದ ಅಂಗಡಿಯಾಗ ಚಾ ಕುಡಿದ್ಬೇಕ, ಬೇಡ. ಹೊಳ ಮಳ ಮತ್ತೆ ಕುಡಿದ್ರು ಪಿತ್ತಕತಿ, ಒಲ್ ಬಿಡಕ್ಕ. ನೀವು ಕುಡ್ದಿರಿ ನಾ ಕತ್ತಿಯಾರ ನೀವು? ಹ್ಞೂ, ನಾ ಕುಡ್ದೇವ, ನಾವು ಕುಡ್ದೇವಿ. ಕುಡಿದ್ರೆಲ್ಲ ಹೊಳ ಮಾಡ ಬಿಡಕ್ಕ, ಬೇಡ, ಊಟ ಮಾಡೇ ಬಿಡ್ತೇವಕ್ಕ. ಎಷ್ಟೊತ್ತು ಇನ್ನೊಂದು ತಾಸು ಬೇಡ ಬಿಡಕ್ಕ, ನಾ ಏನು ಒಲ್ ಚಾನ. ಅನ್ನಾರ ಕುಡಿತಿದ್ರನ? ಇಲ್ಲಕ್ಕ, ಅವರು ಕುಡಿದೋಗಿರಂತ ಬರ್ರಿ ಚಾ ಮಾಡ್ಕೊಡ್ತೇನೆ ಅನ್ನಕ್ಕ. ಇಲ್ಲಿ ತಗೋವಲ್ಲ, ಆಗಲ್ ಕುಡ್ದೇವಲ್ಲ ವಲ್ಲ ಅಂದ್ರಾಕ, ಅದಕ್ಕೆ ಮತ್ತೆ ಹಂಗೆ ಹೋದ್ರಕ್ಕ ಅವ್ರು. ಆ ತಗೋ ಹಂಗಾರ, ಬಡ ಬಡ ಅಡಿಗೆ ಮಾಡಿಬಿಟ್ರೆ ಉಂತಾರ ಹಂಗಾರ. ಅಕ್ಕ, ನೀ ಬರ್ತಾ ಮಾಡಿ ತಬಾ ಅಕ್ಕ, ನಾನು ರೊಟ್ಟಿ ಮಾಡ್ತೇನಕ್ಕ. ಇರ್ಲಿ ಬಿಡಯವ, ಬ್ಯಾಸತ್ ಮಂದಿ, ನಾ ಮಾಡ್ತೀನಿ ತಗೋ, ಮತ್ತೆ ಮಾಡಿ ಅಂತ ನಾಳೆ. ಏನು ಬ್ಯಾಸತ್ ಬರಕ್ಕೆ ಏನೈತೆ ಬಿಡಕ್ಕ, ಏನು ಮಾಡ್ತೀನಿ ತಗೋ ನಾ ರೊಟ್ಟಿ. ನನಗೆ ಬರ್ತಾ ಅದು ಮಾಡಕ್ಕ, ನಾ ರೊಟ್ಟಿ ಮಾಡ್ತೀನಿ. ಇಲ್ಲಿ ತಗೋ ನಾ ರೊಟ್ಟಿ ಕುಂತ್ ಮಾಡ್ತೀನಿ, ನೀವು ಊಟಕ್ಕೆ ಹಚ್ಕೊಟ್ಬಿಡುವ ಎಲ್ಲರಿಗೂ. ಆಗ ಅಕ್ಕ ಇಲ್ಲೇ ಕುಂದಿರ್ತಾರ, ಎಲ್ಲರಿಗೂ ಬಿಸಿ ರೊಟ್ಟಿ ಬಡ್ದು ಬಡ್ದು ಕೊಡ್ತೇನಿ. ಇದನ್ನ ನಾ ಮಾಡ್ತೀನಿ ತಗೋ ಅಕ್ಕ, ರೊಟ್ಟಿ ಪಾಪ ಇಷ್ಟೊತ್ತ ನೀನು ಮಾಡಿ ಬ್ಯಾಡ, ನಾ ಮಾಡ್ತೀನಿ. ಆಗ ಯವ್ವ, ಯಾರು ಮಾಡಕ್ಕೇನೈತಿ, ನೀವು ಮುಂಜಾನೆ ಮಾಡಿ ಅಂತ ತಗೋ. ಹಾಂ, ಹ್ಞೂ ಅಕ್ಕ. ಯಾರಿಗೆಲ್ಲ ಬದ್ನಿಕಾಯಿ ಬರ್ತಾ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಬದ್ನಿಕಾಯಿ ಬರ್ತಾ ಅಂಕರ 2 ನಿಮಿಷ ಮಾಡ್ಕೋಬೋದು. ಹಿಂಗೆ ಒಂದು ಬದ್ನಿಕಾಯಿ ಇತ್ತಂದ್ರೆ ಬಡ ಬಡ ಸುಟ್ಟು ಅದನ್ನು ಒಂದಿಟ್ಟು ಸಣ್ಣಗೆ ಮುಗಿಸಿ ಅದಕ್ಕೊಂದಿಟ್ಟು ಎಣ್ಣೆ, ಬೆಳ್ಳುಳ್ಳಿ, ಖಾರ, ಕೊತ್ತಂಬರಿ, ಉಳ್ಳಾಗಡ್ಡಿ ಹಾಕ್ಬಿಟ್ರಿ ಮಸ್ತ್ ಆಕತ್ರಿ. ಒಟ್ಟು ಹಸೆ ಖಾರ ಅರ್ದು ಹಾಕ್ಬೇಕ್ರಿ. ಹಾಕಿ ಮ್ಯಾಲ ಒಂದಿಟ್ಟು ಹಸೆ ಕೊತ್ತಂಬರಿ ಹೆಚ್ಚಿ ಹಾಕ್ಬಿಟ್ರೆ ಮಸ್ತ್ ಆಕತ್ ನೋಡ್ರಿ. ಹಸೆ ಹಾಕ್ಬಾರ್ದ್ರಿ. ಮತ್ತು ಎಣ್ಣೆ ಒಂದಿಟ್ಟು ಬಿಸಿ ಮಾಡಿ ಎಣ್ಣೆ ಒಳಗೆ ಓಸು ಒಂದಿಟ್ಟು ಕೈಯಾಡ್ಬೇಕ್ರಿ. ಎಲ್ಲ ದಿನಸ ಹಾಕಿರ್ತೀವಲ್ರಿ, ಒಂದಿಟ್ಟು ಉಳ್ಳಾಗಡ್ಡೆದು ಹಾಕಿರ್ತೀವಲ್ರಿ, ಹಸಿ ವಾಸನೆ ಹೋಗುತ್ತನ ಒಂದಿಟ್ಟು ಕಪ್ಪು ಬಣ್ಣಕ್ಕೆ ತಿರುಗ್ಬೇಕ್ರಿ ಅವು ಉಳ್ಳಾಗಡ್ಡಿ. ಅವಾಗ ಒಂದಿಟ್ಟು ಒಗ್ಗರಣೆ ಕೊಟ್ಟು ಏನು ನಾವು ಮುಗಿಸಿಟ್ಟಿರ್ತೀವಲ್ರಿ ಬದ್ನಿಕಾಯಿಗೆ, ಅದಕ್ಕೆ ಹಾಕ್ಬಿಟ್ರಿ ಮಸ್ತ್ ಆಕತ್ ನೋಡ್ರಿ. ಉಪ್ಪು ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕೋರಿ, ಜಾಸ್ತಿ ಆದ್ರೆ ಅಂಕಾರ ಬಾಯಿ ಕಡತೈತ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಮೊದ್ಲು ಒಟ್ಟು ಕಮ್ಮಿ ಹಾಕೋರಿ ಉಪ್ಪು, ಮತ್ತು ಕಡಿಮೆ ಅನ್ಸಿದ್ರೆ ಮತ್ತೊಂದು ಚೂರು ಹಾಕೊಂಡು ಕಲಸ್ಕೋರಿ. ತಡಿವ ಇದನ್ನು ಬದ್ನಿಕಾಯಿ ಸುಲಿದು ಇಲ್ಲೇ ಇಲ್ಲ ಒಂದು ಬೋಗಣಿ ಇಟ್ಟಿದ್ದೆ ಇದ್ರದ್ದು. ಹ್ಞೂ, ಇಲ್ಲೇ ಇಟ್ಟಿದ್ದೆ ಸ್ಟೀಲಿಂದ. ಹಾಂ, ಇಲ್ಲೇ ತಡಿ. ಭಾಳ ಸಣ್ಣ ಮಾಡ್ಬಾರ್ದನಕ, ಹಿಂಗೆ ಒಡ ಬಡನ ಇರ್ಬೇಕನಕ ಇದು ಬದ್ನಿಕಾಯಿ ಬರ್ತಕ್ಕ. ಹಾಂ, ತೀರಾ ಮುಗುಚಾಡ್ಬಾರ್ದ, ಹಿಂಗೆ ಒಟ್ಟು ಉಡ ಬಡ ಇತ್ತಂದ್ರೆ ಬಾಯಾಗ ರೊಟ್ಟಿ ಜೊತೆ ಹಚ್ಕೊಂಡು ತಿಂತೇವಲ್ಲ, ರುಚಿ ಅನ್ನಿಸ್ತೀನಿಲ್ಲ. ಹಿಂಗೆ ಉಡ ಬಡ ಒಂದಿಟ್ಟು ಚಮಚ ಮುಗಿಸ್ಬಿಡ್ಬೇಕು. ಮಿಕ್ಸರಿಗೆ ಅದು ಹಾಕಿದ್ರೆ ಏನಾಕತಿ, ಕರ್ರ ನಂದು ತಿರುಗಿತ್ತಂದ್ರೆ ಒಂದೇ ಸುತ್ತಿಗೆ ಪೂರ ಸಣ್ಣ ಬಿಡ್ತೈತೆ. ಅದು ಹಿಂಗೆ ಚಮಚಲ ಒಟ್ಟು ಮುಗಿಸ್ಬಿಟ್ರೆ ಚಲೋ ಆಕತಿ. ಮ್ಯಾಗಿ ಕೊಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಮಸ್ತ್ ಆಕತಿ. ಆತ್ ನೋಡುವ, ಬರ್ತಾ ರೊಟ್ಟಿಗೆ ಹಚ್ಚಿಟ್ಬಿಡ್ತೇನೆ. ಇಲ್ಲ ಒಬ್ಬೊಬ್ಬರಿಗೆ ಬಿಸಿ ರೊಟ್ಟಿ ಹಚ್ಕೊಟ್ಬಿಡು. ಅತ್ತಿಯರಿಗೆ ಮೊದ್ಲು ಹಚ್ಕೊಡು, ಗುಳಿಗೆ ಅದಾವ ಅವರು. ಮತ್ತೀಗ ನೋಡಿ ಆಗಲ್ಲ ನಾವು ಕುಂತೇವಿ, ಮಧ್ಯಾಹ್ನದ ಗುಳಿಗೆ ತೊಗೊಂಡ್ರೆ ಇಲ್ಲ ಅನ್ನೇ ತೊಗೊಂಡೆ ನಾವ ಅಂತಂದ್ರೆ ಈ ಮತ್ತೆ ಒಳಗೆ ಸಂಜೆ ತಿರುಗುತ್ತೆ. ಬಡ ಬಡ ಮಾಡಿ ಇಟ್ಬಿಟ್ರೆ ಒಬ್ಬೊಬ್ಬರು ತಿಂತಾರೆ. ಹ್ಞೂ ಅಕ್ಕ, ಹಂಗಾರೆ ನೀ ರೊಟ್ಟಿ ಮಾಡ್ಕೊಡಕ್ಕ, ನಾ ಉಷ್ಟ್ರಿಗೆ ಊಟಕ್ಕೆ ಹಚ್ತೇನಕ್ಕ. ಹ್ಞೂ, ಮಾಡ್ಕೊಡ್ತೇನೆ ರೊಟ್ಟಿನ. ನೀಲ ಅತ್ತಿಯರಿಗೆ ಅಲ್ಲೇ ಹಚ್ಕೊಡ್ತೀನಿ. ಹ್ಞೂ ಅಕ್ಕ, ಕೈ ಕಾಲು ಮರ್ ತಕೊಂಬಾ ಅಂತ ಹೇಳ್ತೀನಿ ತಡಿಯಕ್ಕ. ಅಲ್ಲೇ ಕುಂದ್ರವಲ್ರಕ್ಕ ಪಡಸಲೆಕ್ಕ ಅವ್ರು ಹಚ್ಕೊಡ್ತೇನಕ್ಕ. ಇಲ್ಲ ಮೊದ್ಲೇ ಕೈಕಾಲು ಮರ್ ತಕೊಂಬಾನುವ ಅಂದ್ರೆ ಬಿಸಿವು ಬಡ್ದು ಕೊಡ್ತೇನೆ ನಾನು ರೊಟ್ಟಿ ಬಿಸಿ ಬಿಸಿ ತಿನ್ನವಲ್ರಕ್ಕ ಅತ್ತಿಯರು. ಅವ್ರು ಆಮೇಲೆ ತಿಂತಾರೆ ಇವ್ರು ಅನ್ನಾರ. ಹ್ಞೂ ಅಕ್ಕ, ಅದಕ್ಕ ಮತ್ತು ಅವ್ರು ಬರತನ ಅಂದ್ರೆ ಇವ್ರಿಗೆ ಹೊತ್ತಕತ್ತ ಅತ್ತಿಯರಿಗೆ ಹಚ್ಕೊಟ್ಬಿಡ್ತೇನೆ ತೋ ಅಕ್ಕ. ಅವ್ರ ಗಂಡು ಮಕ್ಳು ಬಂದು ಹಿಂದಗಡೆ ಊಟ ಮಾಡಲ್ರಕ್ಕ. ಅವರು ಹೊಲಕ್ಕೆ ಹೋದ್ರ ಅಂದ್ರೆ ಮತ್ತೆ ಯಾರ ಹೊಲ್ದಾನಾರ ಸಿಕ್ಕ್ರ ಮತ್ತಲ್ಲಿ ಮಾತಾಡ್ಕೊಂತ ನಿಂದಿರ್ತಾರಕ್ಕ, ಬಸ್ ಸ್ಟ್ಯಾಂಡ್ ಅಂತ ದೌಡ್ ಬರುದಿಲ್ಲ. ಇವ್ರು ಉಣ್ವಲ್ರಕ್ಕ ಅಕ್ಕ ಅತ್ತಿಯರ್.
ಅತ್ತೀರ, ಕೈಕಾಲು ಮರ ತಕೊಂತೀರಾ ರೀ? ಊಟಕ್ಕೆ ಹಚ್ಕೊಂಡ್ ಬರ್ತೀನಿ. ಇವ್ ಅಲ್ಲೇ ಬರ್ತೇನೆ ಬಿಡ, ಇವಾಗ ಕಣ್ಣು ಆರಾಮಾಗೈತಿ. ಏನು ಹೊಳ ಮಳ ಅಡ್ಡಾಡ್ತಿರ್ ತಗೋ, ಇಲ್ಲೇ ಮಲ್ಲೆಮ್ಮೆ ಆಯ್ತಾ, ದೂರ ಕುಂದಿರ್ತೀನಿ ತಗೋ. ಅವರು ಬರ್ಲಿ ತಡಿ, ಗಂಡ್ ಮಕ್ಳು ಇಬ್ರು ಬಸಪ್ಪ ಶರಣಪ್ಪ ಬರ್ಲಿ, ಇಬ್ರು ಅಷ್ಟ್ರು ಕೂಡ ಉಂತೇವೆ ಉಣ್ಣುನಂತ. ಯಾರು ಅವ್ರು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಹೋಗಿ ಮಾತಾಡ್ಕೊಂತ ನಿಂದಿರ್ತಾರ ತೋರ್, ಎಷ್ಟೊತ್ತಿಗೆ ಬರ್ತಾರೇನವ್ರು. ಹೊಲಕ್ಕೆ ಹೋಗಿ ಮತ್ತೆ ಹೊಲ್ದಾನಾರ ಸಿಕ್ಕರು ಬರುವಾರ ಅವ್ರು. ನೀವು ಊಟ ಮಾಡ್ಬಿಡ್ರಿ. ಹ್ಞೂ ಆಯ್ತು, ಅಲ್ಲೇ ಬರ್ತೇನೆ ತಡಿ. ಹೊಳ ಮಳ ಏಸ್ ಬರ ಅಡ್ಡಾಡ್ತೀರಿ, ಬರ್ತೇನೆ ತಡಿ, ಅಲ್ಲೇ ಕುಂದಿರ್ತೇನೆ. ಇಲ್ಲೇ ಬರ್ತೇನೆ ಅನ್ನಕತ್ತಾರ ಕತ್ತಿಯರ್ ಒಳಗೆ. ಹೌದು, ಅವ್ರಿಗೆ ಒಬ್ರ ಕುಂತು ಉಣ್ಣೋದು ರೂಢ ಇಲ್ಲ, ಬರೋಲ್ ರಕ್ತ ಹೋಯ್ತಾಗ ದೂರಂಬೆ ಕುಂದಿರ್ತಾರ, ಊಟಕ್ಕೆ ಹಚ್ಕೊಡೋಣ ಅಂತ. ಅತ್ತಿಯರ್ ಅಲ್ಲೇ ಕುಂದಿರ್ಬೇಕಿತ್ರಿ, ಹೋಗಿ ಕತೆನ ಕಣ್ಣು ಮತ್ತು ನೂಸ್ಗಿಸಿ ಅವ್ರಿಗೆ ಹೊಳ್ಳಿ ಮತ್ತೆ. ಹೋಗ ಯವ್ವ, ನಂಗೆ ಒಬ್ಬೇಕಿಗೆ ಊಟನ ಹೋಗೋದು ಬಿಡ ಕಮಲವ್ವ. ನನಗೆ ನಿಮ್ಮ ಜೊತೆ ದಿನ ಕುಂತ್ ಕುಂತು ಉಂಡು ರೂಢಿ ಆಗೈತಿ. ನಾನು ಹೊರಗೆ ಒಂಥರ <laughs> ಬಿಟ್ಟತ್ವ ಅಲ್ಲ, ನಾನು ಇಲ್ಲೇ ಕುಂದಿರ್ತೀನಿ ತಗೋ. ಈಗ ಅವ್ರು ಬರ್ತಿದ್ರಲ್ಲ, ಅವ್ರ ಜೊತೆ ತಿಂತಿದ್ನೆ. ಯಾರ ನಿಮ್ಮ ಗುಳಿಗೆ ಅದಾವ ಬರ್ರಿ, ಸುಮ್ಮನೆ ಅವ್ರ ಗಂಡ್ಮಕ್ಳ ಹಾದಿ ಕಾಯ್ಕೊಂತ ಕುಂದ್ರ ಬಿಡ್ ಬರ್ರಿ. ಇವರು ಸಂಜೆ ಚಾದಾಗ ಚುಮರಿ ಬ್ಯಾಟ್ ಶುಗರ ಅನ್ನಾರು ಈಗ ಚಾ ಕುಡ್ದಾರಂತ ಅವ್ರು ಚಾದ ಅಂಗಡಿ ಬರೋ ಮುಂದೆ. ನೀವು ತಿಂದ್ಬಿಡ್ ಬರ್ರಿ. ಬಿಸಿವು ರೊಟ್ಟಿ ತಿಂದು ಬರ್ತಾ ಹಚ್ಕೊಂಡ್ ತಿಂದು ಬರ್ರಿ. ನೀವೇ ಮತ್ತೆ ಅನ್ನ ಸತಿ ಉಣ್ಣಂಗಿಲ್ಲ ರಾತ್ರಿ ಹೊತ್ನ್ಯಾಗ. ಬರ್ರಿ, ಬಿಸಿ ರೊಟ್ಟಿ ತಿಂದು ಬರ್ರಿ. ಅವಲ್ಲ ಅಂದ್ರೆ ಕೇಳವಲ್ರಿ, ಆತು ಹಚ್ಕೊಡ್ರಿ. ಇಲ್ಲ ಏನ್ ಕೊಡ್ತೇನೆ ತಡಿ, ಹಂಚ್ ಮ್ಯಾಗಿನ ಬಿಸಿ ಇದೆ, ಅತ್ತಿಯರಿಗೆ ಕೊಡಿ ಅಂತ ಹಾಕಿ. ಯವ್ವ, ನಂಗೆ ತಾಟ್ನಾಗ ಪಾಟ್ನಾಗ ಬ್ಯಾಡ ಬಾ, ನಂಗೆ ಕೈಯಾಗ ಕೊಡು. ನಂಗೆ ಅದ ರುಚಿ ಕೈಯಾಗ ತಿಂದ್ರೆ. ತಾಟ್ನಾಗ ಅಂಕ್ರ ಹಚ್ಬಿಡ್ರಿ, ಕೈಯಾಗ ಎರಡು ರೊಟ್ಟಿ ಹಚ್ಕೊಟ್ಬಿಡ್ರಿ ಬರ್ತಾ ಹಾಕಿ. ಬ್ಯಾಡ್ರಿ ಅತ್ತೀರ್ ತಾಟ್ನಾಗ. ಹ್ಞೂ ರೀ, ಕೈಯಾಗ ಹಚ್ಕೊಡ್ತೇನೆ ಅಲ್ರಿ ಹಂಗಾರೆ. ಕೈಯಾಗ ರೊಟ್ಟಿ ಹಚ್ಕೊಂಡು ಹಿಂಗೆ ಚಟ್ನಿ ಮಾಡಿಬಿಟ್ರೆ, ಎರಡು ರೊಟ್ಟಿ ತಿಂದ್ಬಿಟ್ರೆ ಹೊಟ್ಟೆ ಎತ್ತು ಚಂದ ತುಂಬತೈತಿ. ಏನು ತಾಟ್ನಾಗ ಬಿಡ, ಇಟ್ಟಿಟ್ಟು ಅವರ್ಸ್ಕೊಂಡು ತಿನ್ನಾಕ ನಮ್ಗೆ ಇದನ್ನ ಆಗೋದಿಲ್ಲ. ಹಾಂ ಆತಾಡ್ರಿ ಅತ್ತೆ, ನಿಮ್ಗೆ ಹೆಂಗೆ ಆವಕತ್ತೆ ಹಂಗೆ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ. ಗುಳಿಗೆ ಅದಿರ್ತಾವು, ತಂಡಿಗೆ ಹೊಟ್ಟೆ ಸೀತೈತ್ರಿ ಅತ್ತಿಯರ. ನೀಲ ತಗೋವ, ಬಿಸಿದ ರೊಟ್ಟಿ ಬಂತು ನೋಡು, ಅತ್ತಿಯರಿಗೆ ಹಚ್ಕೊಡು. ಸುಡ್ತೈತಿ, ಕೈಯಾಗ ಕೊಡ್ತೇನೆ ತಡಿ. ಇಲ್ಲ, ತುಸ ಹಚ್ಚುವ ಬರ್ತಾ, ಮತ್ತೆ ಬೇಕಂದ್ರೆ ಹಚ್ಕೊಂತೀನಿ. ಒಂದು ತುಸ ಹಚ್ಚು ಅತ್ತೆ. ಒಂದು ಈಟ್ ತುಪ್ಪ ಹಾಕೇನ್ರಿ. ವಾ, ತುಪ್ಪ ಯಾಕೆ ಹಾಕಕ್ಕೆ ಹೋಗಿದ್ದೆ, ಕೆಮ್ಮಸ್ತತಿ. ಹ್ಞೂ, ಕೊಡು. ಚಲೋ ಆಗೈತೆ ನೋಡುವ ಬರ್ತಾ. ಉಪ್ಪು ಖಾರ ಅದಕ್ಕೆ ಸರಿ ಹಾಕಿ ಚಲೋ ಆಗೈತಿ. ಜೀರಿಗೆ ಹಾಕಿ ಇಲ್ಲ ಮ್ಯಾಲ ಹಸೇವು ರೀ ಅತ್ತಿಯರ? ಒಗ್ಗರಣೆ ಕೊಟ್ಟ ಮೇಲೆ ಒಂದು ಸ್ವಲ್ಪ ಹಸೇವು ಜೀರಿಗೆ ಉದ್ರಿಸೇನ್ರಿ. ಆಗಲೇ ಬರ್ತಾ ಮಾಡಕ ನಿಮ್ಮ ಮುಂದೆ ಹೇಳಾತಿದ್ದೀರಿ. ಈಗ ಬದ್ನಿಕಾಯಿ ಸುಟ್ಟ ಮೇಲೆ ಅದನ್ನ ಎಲ್ಲ ಸಿಪ್ಪಿ ತೆಗೆದು ಮುಗುಚ್ಕೋತೀವಲ್ರಿ. ಅವಾಗ ಇನ್ನೊಂದು ಸಣ್ಣದೊಂದು ಡಬ್ರಿಗೆ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಹಸೆ ಖಾರ, ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಸ್ವಲ್ಪ ಹುರ್ಕೋರಿ ಅವನ್ನ. ಆದ ನಂತರ ಒಂದಿಟ್ಟು ಕೊತ್ತಂಬರಿ ಹಾಕಿ ಇಳು ಬಿಡ್ರಿ, ಒಂಚೂರು ಉಪ್ಪು ಹಾಕಿ. ಆಮೇಲೆ ಅದನ್ನೇನು ಮುಗುಚ್ಕೊಂಡಿರ್ತೇವಲ್ರಿ ಬರ್ತಾ ಇದನ್ನ ಬದ್ನಿಕಾಯಿದು, ಅದಕ್ಕೆ ಒಗ್ಗರ್ಣೆಗೆ ಹಾಕ್ರಿ. ಮ್ಯಾಲ ಹಸೇವು ಜೀರಿಗೆ ಉದುರಿಸ್ರಿ. ಒಗ್ಗರಣೆ ಹಾಕ್ಬೇಡ್ರಿ, ಮ್ಯಾಲ ಹಸೇವ ಉದುರಿಸ್ರಿ, ಭಾಳ ರುಚಿ ಆಕತಿ. ಮತ್ತು ಇನ್ನೊಂದು ಈಟ್ ಕೊತ್ತಂಬರಿ ಹಾಕ್ಬಿಟ್ರೆ ಭಾರಿ ರುಚಿ ಆಕೈತ್ರಿ. ಮಾಡ್ಕೊಂಡು ನೀವು ತಿನ್ರಿ. ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕತೆಗಳು ಯಾವ ರೀತಿ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಾವು ಊಟ ಮಾಡ್ತೀವ್ರಿ, ಈಗ ಊಟ ಮಾಡ್ತೀವ್ರಿ. ಮತ್ತು ಬರ್ರಿ ನೀವು ನಮ್ಮ ಮನೆ ಊಟಕ್ಕೆ ರೀ. ಮತ್ತು ಮುಂದಿನ ಕತೆಯೊಂದಿಗೆ ಬರ್ತೀವ್ರಿ. ನಮಸ್ಕಾರ ರೀ.